ನಾಡಿನೆಲ್ಲೆಡೆ ಶಿವರಾತ್ರಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಹಲವು ದೇವಸ್ಥಾನಗಳಲ್ಲಿ ಇಂದು ಶಿವರಾತ್ರಿ ಹಬ್ಬವನ್ನ ಹೇಗೆಲ್ಲ ಆಚರಿಸಿದ್ರು, ಭಕ್ತರ ದಂಡು ಹೇಗೆಲ್ಲ ಹರಿದು ಬಂದಿತು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
सकलचराचर ज्ञानदातुं।
ನಾಡಿನೆಲ್ಲೆಡೆ ಶಿವರಾತ್ರಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿದ ಭಕ್ತ ವೃಂದ. ಬೆಳಗ್ಗೆಯಿಂದಲೇ ಶಿವನ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಹೂ ಹಣ್ಣುಗಳಿಂದ ಸಿಂಗಾರಗೊಂಡ ಕಾಡುಮಲ್ಲೇಶ್ವರ ದೇವಸ್ಥಾನ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರೋ ಪುರಾಣ ಪ್ರಸಿದ್ಧ ದೇವಾಲಯ ಕಾಡುಮಲ್ಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶಿವರಾತ್ರಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಓಂ ನಮಃ ಶಿವಾಯ ಧ್ಯಾನದಲ್ಲಿ ಮುಳುಗಿರುವ ಭಕ್ತರು ಸಾಲಿನಲ್ಲಿ ನಿಂತು ಈಶ್ವರ ಲಿಂಗದ ದರ್ಶನ ಪಡೆಯುತ್ತಿದ್ದಾರೆ. ದೇವಸ್ಥಾನಕ್ಕೆ ತರಕಾರಿ, ಮುಸುಕಿನ ಜೋಳ ಹಾಗೂ ಹೂಹಣ್ಣುಗಳಿಂದ ಅಲಂಕಾರ ಮಾಡಲಾಗಿದೆ. ವಿಶೇಷ ಅಲಂಕೃತನಾದ ಗರ್ಭಗುಡಿಯಲ್ಲಿ ಕಾಡು ಮಲ್ಲಿಕಾರ್ಜುನ ಕಂಗೊಳಿಸುತ್ತಿರುವುದು ಕಂಡುಬಂದಿತು. ಬೆಳಗ್ಗೆ ಐದು ಗಂಟೆಯಿಂದ ರುದ್ರಾಭಿಷೇಕ ಆರಂಭವಾಗಿ ರಾತ್ರಿ ಎಂಟು ಗಂಟೆಯವರೆಗೆ ಜಾಗರಣೆಗಾಗಿ ವಿಶೇಷ ಸಿದ್ಧತೆ ಮಾಡಲಾಗಿದೆ. ನಾಲ್ಕು ಗಂಟೆಗೆ ರುದ್ರಾಭಿಷೇಕ, ಜಲಾಭಿಷೇಕ ಪ್ರಾರಂಭವಾಗಿ ನಾಳೆ ಬೆಳಿಗ್ಗೆ ಐದು ಗಂಟೆಯವರೆಗೂ ನಡೆಯಲಿದೆ.
सकलचराचर ज्ञानदातुं।
ಗಿರಿಜಾ ಕಲ್ಯಾಣ, ಬ್ರಹ್ಮ ರಥೋತ್ಸವ ನಡೆಯಲಿದೆ. ಶಿವ ಅಭಿಷೇಕ ಪ್ರಿಯ. ಇಲ್ಲಿ ಉದ್ಭವಲಿಂಗ ಇರೋದ್ರಿಂದ ನಾಡಿನ ಮೂಲೆ ಮೂಲೆಯಿಂದ ಜನ ಬಂದು ದರ್ಶನ ಪಡೀತಿದ್ದಾರೆ ಎಂದು ದೇವಸ್ಥಾನದ ಅರ್ಚಕ ಗಂಗಾಧರ ದೀಕ್ಷಿತ್ ತಿಳಿಸಿದ್ರು.
ನಮಸ್ಕಾರ ಸ್ವಾಮೀಜಿ, ಇವತ್ತಿನ ದಿವಸ ಏನೆಲ್ಲ ಪೂಜೆಗಳಾಯಿತು ಬೆಳಗ್ಗೆಯಿಂದ?
ನಮಸ್ಕಾರಪ್ಪ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಭಿಷೇಕ ಮಾಡಿದ್ವಿಪ್ಪ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಭಕ್ತಾದಿಗಳೆಲ್ಲ ಬಂದಿದ್ದರು. ಸುಮಾರು ಒಂದು ಎರಡು ಸಾವಿರ ಜನ ಅಭಿಷೇಕ ಬುಕ್ ಮಾಡಿದರು. ಒಂದು ಬೆಳಗ್ಗೆ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಎಳ್ನೀರು ಅಭಿಷೇಕ ಮಾಡಿ ರುದ್ರಪಾರಾಯಣ ಮಾಡಿ ಒಂದು ಅಲಂಕಾರ ಮಾಡಿ ಜಲಾಭಿಷೇಕ ಮಾಡ್ತಾಯಿದ್ವಿ. ಬೆಳಗ್ಗೆಯಿಂದ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಜಲಾಭಿಷೇಕ ಇನ್ನೂ ಜಲಾಭಿಷೇಕ ಆಗ್ತಾನೇ ಇದೆ ದೇವರಿಗೆ. ಅದಾದಮೇಲೆ ಅಲಂಕಾರ ಮಾಡಿಬಿಟ್ಟು ಒಂದು ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಇಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಪ್ರಸಾದ ಕೊಡ್ತಾಯಿದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಭಕ್ತರ ದಂಡು ಹರಿದು ಬರ್ತಾ ಇದೆ.
ಹೌದು,
ಸೊ ಯಾವಾಗ ಯಾವಾಗ ಸ್ಟಾರ್ಟ್ ಆಯಿತು? ಈ ರ ದರ್ಶನ ಎಷ್ಟು ಗಂಟೆವರೆಗೂ ಇರುತ್ತೆ?
ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗಿದೆಪ್ಪ. ಇವತ್ತು ರಾತ್ರಿ ಎರಡು ಗಂಟೆವರೆಗೂ ಜನ ಇದ್ದೇ ಇರ್ತಾರಪ್ಪ. ಎರಡು ಗಂಟೆವರೆಗೂ ಬರ್ತಾನೆ ಇರ್ತಾರೆ. ಭಕ್ತಾದಿಗಳು ತುಂಬ ಜಾಸ್ತಿ ಇದ್ದಾರೆ ಈ ಸತಿ, ಹೋದ ಸತಿಗಿಂತ ಜಾಸ್ತಿ ಇದ್ದಾರೆ ಈ ಸತಿ.
ಈ ಬಾರಿ ಜಾಗರಣೆ ಪ್ರಯುಕ್ತವಾಗಿ ಏನಾದರೂ ದೇವಸ್ಥಾನ ಮಂಡಳಿಯಿಂದ ಕಾರ್ಯಕ್ರಮ?
ಇಲ್ಲ, ಗಿರಿಜಾ ಕಲ್ಯಾಣ ಗಿರಿಜಾ ಕಲ್ಯಾಣ ಇದೆ. ಸಾಯಂಕಾಲ ಹತ್ತುವರೆಗೆ ಗಿರಿಜಾ ಕಲ್ಯಾಣ ಇದೆ, ಕಲ್ಯಾಣೋತ್ಸವ ಇದೆ, ಜಾಗರಣೆ ಪ್ರಯುಕ್ತ.
ಬೆಂಗಳೂರು ಜನಕ್ಕೆ ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಎಲ್ಲ ಒಳ್ಳೆ ಚೆನ್ನಾಗಿ ಮಾಡಿ ಮಲ್ಲಿಕಾರ್ಜುನೇಶ್ವರ ಚೆನ್ನಾಗಿಟ್ಟಿಲ್ಲ ಅಂತ ನಾನು ನೀವೆಲ್ಲರನ್ನೂ ಬೇಡ್ಕೊತೀನಪ್ಪ, ನಮ್ಮ ದೇವರು.
ಇನ್ನು ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್, ಮಾಜಿ ಸಚಿವ ನಾರಾಯಣಗೌಡ ಮತ್ತು ಮಾಜಿ ಪೊಲೀಸ್ ಅಧಿಕಾರಿ ಬಿಕೆ ಶಿವರಾಮ್ ಸೇರಿದಂತೆ ಹಲವು ಗಣ್ಯರು ದೇವಾಲಯಕ್ಕೆ ಭೇಟಿ ನೀಡಿ ಮಲ್ಲೇಶ್ವರನ ದರ್ಶನ ಪಡೆದರು. ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ವತಿಯಿಂದ ಶಿವರಾತ್ರಿ ಹಬ್ಬದ ನಿಮಿತ್ತ ರಾತ್ರಿ ವಿಶೇಷ ಗಿರಿಜಾ ಕಲ್ಯಾಣ ನಡೆಯಲಿದ್ದು, ಶಿವಲೀಲೆಯನ್ನ ಪ್ರಸ್ತುತಪಡಿಸುವ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಹಾಗೆಯೇ ಬ್ರಹ್ಮ ರಥೋತ್ಸವ ದೇವಸ್ಥಾನದಿಂದ ಸಂಪಿಗೆ ರಸ್ತೆಯವರೆಗೆ ಮೆರವಣಿಗೆಯ ಮೂಲಕ ಕೊಂಡೊಯ್ಯಲಾಗುವುದು ಎಂದು ಬಿಕೆ ಶಿವರಾಮ್ ತಿಳಿಸಿದರು. ಇನ್ನು ದೇವಸ್ಥಾನಕ್ಕೆ ಬರುವ ಲಕ್ಷಾಂತರ ಭಕ್ತರಿಗೆ ಲಡ್ಡು ಹಾಗೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ದೇವಸ್ಥಾನ ಆಡಳಿತ ಮಂಡಳಿ ಮುಂಜಾಗೃತಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಇದರ ಜೊತೆಗೆ ದೇವಸ್ಥಾನಕ್ಕೆ ಮಾಜಿ ಸಚಿವ ನಾರಾಯಣಗೌಡ ಕುಟುಂಬ ಸಮೇತ ಆಗಮಿಸಿ ದೇವರ ದರ್ಶನ ಪಡೆದು ಮಾಧ್ಯಮಕ್ಕೆ ಮಾತನಾಡಿ, ಹಲವು ವರ್ಷಗಳಿಂದ ನಾನು ಇಲ್ಲಿಗೆ ದರ್ಶನಕ್ಕೆ ಬರ್ತಿದ್ದೇನೆ, ಶಿವನು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಹೇಳಿದ ಅವರು, ಮಂಡ್ಯ ರಾಜಕೀಯದ ಎಂಪಿ ಟಿಕೆಟ್ ಕುರಿತ ಪ್ರಶ್ನೆಗೆ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಎಂದು ಹೇಳಿದ್ರು. ಒಟ್ಟಾರೆ ಹೇಳುವುದಾದ್ರೆ ಭಕ್ತರ ದಂಡು ಬಿರುಬಿಸಿಲು ಲೆಕ್ಕಿಸದೆ ದೇವಸ್ಥಾನಕ್ಕೆ ಬಂದು ಸರತಿ ಸಾಲಿನಲ್ಲಿ ತೆರಳಿ ಶಿವನ ಕೃಪೆಗೆ ಪಾತ್ರರಾಗಿ ಶಿವರಾತ್ರಿ ಆಚರಣೆಗೆ ಮೆರುಗು ತಂದಿದ್ದಾರೆ. ಕ್ಯಾಮರಾ ಪರ್ಸನ್ ವಾಸು ಜೊತೆ ಚಂದ್ರಶೇಖರ್ ಯಲಬುರ್ತಿ, ಅಶ್ವವೇಗ ನ್ಯೂಸ್.
ಇದಾಗಿತ್ತು ಈವರೆಗಿನ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.